ಕರ್ನಾಟಕದ ಜನ ಮೆಚ್ಚಿದ ನಾಯಕರು, ಜಗ ಮೆಚ್ಚಿದ ನಾಯಕರು, ಬಡವರ ಬಂಧು, ಶ್ರೀಮಂತ ನಾಯಕರು, ಸೋಲಿಲ್ಲದ ಸರ್ದಾರರಾದಂಥ ಬಿ ಎ ಬಸವರಾಜಣ್ಣವರು ದಿವಸ ನೋಡಿ ಸಾವಿರಾರು ಜನ, 30,000 40,000 ಜನ ಅವ್ರನ್ನ ಆರೈಸಿ ಬಂದಿದ್ದಾರೆ.
ದಯವಿಟ್ಟು ಕಳಿಸಿ. ಅಲ್ಲ, ಆಯ್ತು, ನೆಕ್ಸ್ಟ್ ಹಿಂದೆ ಇರೋಣ. ದಯವಿಟ್ಟು ಎಲ್ಲರೂ
ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಾಗ ಅವ್ರಿಗೆ ಜನ ಸಮೂಹ ಬಂದಿರೋದಂದ್ರೆ ಅವ್ರು ಓನಾಗಿ ಬಂದಿರೋದು, ಅವ್ರ ಅಭಿಮಾನಿಯಾಗಿ.
ಆಮೇಲೆ ಪಡ್ಕೊಂಡು ಆಯ್ತು ಆಯ್ತು, ಇರೋಣ, ತಾಳ್ಮೆಯಿಂದ ಇರೋಣ. ಅಣ್ಣ, ದಯವಿಟ್ಟು ಅಲ್ಲಿ ಯಾರು ಬಿಡಬೇಡಿ,
ಯಾರು ಬಸವರಾಜನ್ ಇವತ್ತು ಫೋನ್ ಮಾಡಿ ಇಷ್ಟು ಜನ ಕರೆಯಕ್ಕಾಗತ್ತಾ?
ಬಿಡಿ ಬಿಡಿ ಅಣ್ಣ, ದಯವಿಟ್ಟು.
ಯಾರಿಗೂ ಕರೆಯಕ್ಕಾಗಲ್ಲ. ಅವ್ರ ಅಭಿಮಾನದಿಂದ ಬಂದಿದ್ದಾರೆ.
ಸುಮ್ಮನೆ ನಿಂತಿರೋದು. ಫೋಟೋಸ್ ಜಾಗ ಮಾಡ್ಕೊಡಿ, ಅವಕಾಶ ಮಾಡ್ಕೊಡಿ ಪ್ಲೀಸ್. ಮೇಲೆ ಬರ್ಲಿ ಅವರು, ಅವ್ರ ಟೀಮ್ ಅವರು.
ಒಬ್ರು ಮಾತ್ರ ಸುಬ್ಬರೆಡ್ಡಿ ಏನಾಪುರ ವಾರ್ಡಿನ ಪ್ಲೀಸ್ ನಮಸ್ಕಾರ ಮಾಡ್ತೀವಿ ನಿಮ್ಗೆಲ್ರಿಗೂ.
ಕೂಡ ಕಡಿಮೆ ಆಗಿಲ್ಲ. ಅವರಿಂದ ಅವ್ರ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮ, ಅವರು ಸ್ನೇಹ ಯಾವತ್ತೂ ಅವರು ಯಾರಿಗೆ ಹಿಂದುಳಿದವರಾಗಿ ಮುಂದುವರಾಗಿ ಯಾರನ್ನೂ ಅಥವಾ ಹಿಂದೆ ಮುಂದೆ ನೋಡೋಂಥ ವ್ಯಕ್ತಿ ಅಲ್ಲ ಅವರು.
ರಾಮಾಂಜನೇಯನವರು, ರಾಮಾಂಜನೇಯವರು, ಬೇಳೆ ಕೃಷ್ಣಮೂರ್ತಿ ಅಣ್ಣವರು,
ಅವರು ಎಲ್ಲರೂ ಜನಸಾಮಾನ್ಯರಲ್ಲಿ ಬೆರೆತು ಜನಸಾಮಾನ್ಯರಲ್ಲಿ ಕೂತು ಜನಸಾಮಾನ್ಯರು ತಿಂತಕ್ಕಂಥ ವ್ಯಕ್ತಿ ಯಾರಾದ್ರೂ ಏಕೈಕ ವ್ಯಕ್ತಿ ಇದ್ರೆ ಅದು ಬಿ ಎ ಬಸವರಾಜ ಕರ್ನಾಟಕ.
ರಾಮಾಂಜನೇಯ ಮತ್ತು ವೇಳಳ್ಳಿ ಕೃಷ್ಣಮೂರ್ತಿ ಅಣ್ಣವರು ಕೂಡ ಆಗಮಿಸಿ ಅವರ ಆಶೀರ್ವಾದ ಮಾಡಲು ಆಗಮಿಸಿದ್ದಾರೆ.
ಮತ್ತೆ 224 MLA ನಲ್ಲಿ ಅವರು ನಂಬರ್ 1 MLA ಅಂತ ಕೂಡ ಅವರು ಆಲ್ರೆಡಿ ಈಗ ಎಲ್ಲರಿಗೂ ಗೊತ್ತಿರೋ ವಿಷಯ, ನಿಮ್ಮ ಚಾನಲ್ ವರ್ಗೂ ಗೊತ್ತಿದೆ. ಮತ್ತೆ ಅವರು ಯಾವುದೇ ಒಂದು ವಿಧವಾದಂಥ ಕಾರ್ಯಕ್ರಮ
ಒಬ್ಬೊಬ್ರು 2 ಸಾರಿ 3 ಸಾರಿ ಫೋಟೋ ಇಟ್ಸ್ಕೊಳ್ಳೋದು ಬೇಡಮ್ಮ,
ಆಂಜನೇಯ ಇಲ್ಲಿ ಯಾರು ಬಿಟ್ಬಿಡಿ, ಆಂಜನೇಯ.
ಮಾಡಿದ್ರು ಕೂಡ ಅವರು ಜನತೆಗೋಸ್ಕರ ಮಾಡ್ತಾರೆ, ಅವ್ರಿಗೋಸ್ಕರ ಮಾಡಲ್ಲ.
ದಯವಿಟ್ಟು ಅವಕಾಶ ಮಾಡಿಕೊಡಿ.
ಎಲ್ಲ ಯಾರೋ ಹೇಳ್ತಾರೆ ಬೇರೆಯವರು, ಓ ಅವರುಗೋಸ್ಕರ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ, ಅವ್ರಿಗೋಸ್ಕರ ಯಾಕೆ ಅವರೇ ಮಾಡ್ಬೋದಲ್ಲ, ಬೇರೆಯವರು ಮಾಡ್ಬೋದಲ್ಲ ಅವ್ರಿಗೋಸ್ಕರ ಕಾರ್ಯಕ್ರಮ.
ನಾವೆಲ್ಲರೂ ಕೂಡ ಅಭಿಮಾನಿಗಳು, ಕಾರ್ಯಕರ್ತರು, ನಾವೇ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಯಾರು ಮಾಡ್ತಾರೆ ಹೇಳಿ?
ಆ ಥರ ಅಲ್ಲ, ಅವರು ಜನತೆಗೋಸ್ಕರ ಕಾರ್ಯಕ್ರಮ ಮಾಡ್ತಕ್ಕಂಥ ವ್ಯಕ್ತಿಯವರು.
ಅರ್ಥ ಮಾಡ್ಕೊಳ್ಳಿ. ಒಂದೊಂದ್ಸಾರಿ ಫೋಟೋ ಇಟ್ಕೊಳ್ಳಿ. ಮತ್ತೆ ಸಮಯ ಇದ್ರೆ ಮಧ್ಯಾಹ್ನ ಮೇಲೆ ದಯವಿಟ್ಟು ಬಂದು ಎಲ್ಲರೂ ಕೂಡ ಫ್ರೀ ಆದ್ಮೇಲೆ ಬಂದು ಇನ್ನೊಂದ್ಸಾರಿ ಇಟ್ಕೊಳ್ಳಿ.
ಅದಕ್ಕೆ ಅವರು ಇಷ್ಟು ಅತಿ ಹೆಚ್ಚು ಕರ್ನಾಟಕದಲ್ಲಿ ಯಾರಿಗಾದ್ರೂ ಅತಿ ಹೆಚ್ಚು ಬಳಗ ಇದ್ದಂದ್ರೆ ಅದು ಬಿ ಎ ಬಸವರಾಜ್ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಹರಿಯಾಣ ರಮೇಶ್ ಗೌಡ್ರು ಹಾಗೆ
ಅವ್ರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಒಂದು ಬಳಗ ಕೂಡ ಅವ್ರು ಕೊಡ್ಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಚಂದ್ರು, ಮುನಿರಾಜು, ನಮ್ಮ ದಾಸು, ಮತ್ತೆ ನಮ್ಮ ಮಂಜು, ಮತ್ತೆ ಅಂತೋನಿ ಸ್ವಾಮಿ ಎಲ್ಲರೂ ಕೂಡ ನಮ್ಮ ಬಳಗದವರು ಸುಮಾರು ಒಂದು 50 ಜನ ಬೆಳಗ್ಗೆ ಬಂದಿದ್ದೀವಿ.
ದಯವಿಟ್ಟು ಯಾರು ಅಷ್ಟೇ, ಒಂದು 5 ನಿಮಿಷ ದಯವಿಟ್ಟು ಅಲ್ಲೇ ಇರ್ಬೇಕು, ಯಾರು ಬರಂಗಿಲ್ಲ.
ಅವ್ರಿಗೆಲ್ಲರೂ ಕೂಡ ತಮ್ಮ ಚಾನಲ್ ಪರವಾಗಿ ಅವ್ರಿಗೆ ದೇವರಲ್ಲಿ ಒಳ್ಳೆ ಒಂದು ಆರೋಗ್ಯ ಕೊಡ್ಲಿ ಅಂತ ಈ ತಮ್ಮ ಮುಖಾಂತರ
ತಗೊಂಡೋಗಿ ಸರ್,
ಸರ್, ದಯವಿಟ್ಟು ಅಲ್ಲಿ ಯಾರನ್ನು ಕೂಡ ಬಿಡಬಾರ್ದು.
ಆಶಿಸ್ತಾರೆ.
ಖಡಕ್ಕಾಗಿ ಸಂದೇಶವನ್ನು ಕೊಡ್ತಾ ಇದ್ದಾರೆ ವಾಲಂಟಿಯರ್ಸ್.
ಆಶೀರ್ವಾದ ಮಾಡಲು ಆಗಮಿಸಿದ್ದಾರೆ.
ದಯವಿಟ್ಟು ಆಗಿರ್ತಕ್ಕಂಥವ್ರನ್ನ ಬೇಗ ಕಳ್ಸ್ಕೊಡ್ಬೇಕು. ಸಹಕಾರ ಸರ್, ಬಹಳ
DDC ರಮೇಶಣ್ಣ ಇಲ್ಲಿ ಬಂದಿದ್ದಾರೆ, ಬಾ ಈ ಕಡೆ.
ನಗು ನಗುತ್ತಾ ಎಲ್ಲರಲ್ಲೂ ಆಶೀರ್ವಾದ ಮಾಡಿ. ತಿಂಡಿ ವ್ಯವಸ್ಥೆ ಇದೆ, ಉಪಹಾರ ಇದೆ. ಎಲ್ಲರೂ ಮಾಡ್ಕೊಂಡು ಸುರಕ್ಷಿತವಾಗಿ ತಮ್ಮ ತಮ್ಮ ಮನೆಗಳಿಗೆ ತರಬೇಕಾಗಿ ವಿನಂತಿಸ್ಕೊಳ್ತೀವಿ.
ರೋಹಿಣಿ ಮೇಡಮ್ ಅವರು, ಕೃಷ್ಣಮೂರ್ತಿ ಅವರು ದಯವಿಟ್ಟು ಟಿಫನ್ ಮಾಡ್ಕೊಂಡು ಹೋಗ್ಬೇಕು.
ಪೊಲೀಸ್ ಸಾಹೇಬರು, ಅಲ್ಲಿ ಆಗಿರ್ತಕ್ಕಂಥವ್ರು ದಯವಿಟ್ಟು ಎಲ್ಲರೂ ಕಳ್ಸ್ಕೊಡಿ. ಯಾರು ನಿಂತ್ಕೊಳ್ಳೋದು ಬೇಡ ಸ್ಟೇಜಲ್ಲಿ, ವಾಲಂಟಿಯರ್ಸ್ ಬಿಟ್ಟು. ಕೈ ಕೈಯಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಪಾಪ.
ನಮ್ಮ ಚನ್ನಸಂದ್ರ ಗ್ರಾಮದ ಸಿದ್ದೇಶು
ಟೈಮ್ ಆಯ್ತು, ಬೇಗ ಕಳ್ಸೋಣ.
ನಾರಾಯಣ ವಿಜಿ,
ಕಳ್ಸಿ ಕಳ್ಸಿ, ಬೇಗ ನಿಂತ್ಕೊಂಡು ಕಳ್ಸ್ಕೊಡಿ. ಖಾಲಿ ಆಗ್ಲಿ ಅಣ್ಣ, ಕಳ್ಸೋಣ, ಕಳ್ಸಿ ಕಳ್ಸಿ ಬೇಗ.
ನಮ್ಮ ಬೈತಿ ಚಂದ್ರಣ್ಣ ಮತ್ತು ಬೈತಿ ಗಣೇಶಣ್ಣ ಅವರು ನಿಜಾಲು
ಅಣ್ಣ, ದಯವಿಟ್ಟು ಕಳ್ಸೋಣ.
ಹರೀಶ್.